ನಮ್ಮ ಸಿನಿಮಾ ಹೀರೋಯಿನ್ನು ಮೇಡಮ್ ಜೊತೆ ಒಂದು 3-4 ದಿವಸ ನಾನಿದ್ದೆ ಅಂತ ಅನ್ಸುತ್ತೆ. ಜೊತೆಲಿ ಆ್ಯಕ್ಟ್ ಮಾಡಿದ್ವಿ ಮೇಡಮ್ ಜೊತೆ. ಮೇಡಮ್ ಮಾತಾಡಿ ಸಿನಿಮಾ ಬಗ್ಗೆ.
ನೀವೇ ನೋಡ್ತಿರ್ಬೋದು ಎಷ್ಟು ಒಳ್ಳೆ ರಿಯಾಕ್ಷನ್ಸ್ ಬರ್ತಿದೆ. ಆಡಿಯನ್ಸ್ ಎಲ್ಲ ತುಂಬಾ ಇಷ್ಟಪಡ್ತಾ ಇದಾರೆ. ದಯವಿಟ್ಟು ನಮ್ ಚಿತ್ರನ ಇದೇ ವೀಕೆಂಡ್ ಚಿತ್ರಮಂದಿರದಲ್ಲಿ ಹೋಗಿ ನೋಡಿ. ಮನರಂಜನೆಗೆ ಮೋಸ ಇಲ್ಲ. ಈಗ ಧೈರ್ಯವಾಗಿ ಹೇಳ್ತಾ ಇದೀವಿ, ಎಲ್ರು ಚಿತ್ರಮಂದಿರಕ್ಕೆ ಬನ್ನಿ.
ಈ ಹಿಂದೆ ಎಲ್ಲ ನೀವು ನೋಡಿರ್ತೀರ, ಎಡಿಟಿಂಗು ಅಲ್ಲಿ ಇಲ್ಲಿ ಡಬ್ಬಿಂಗ್ ನೋಡಿರ್ತೀರ, ಆದ್ರೆ ಆಡಿಯನ್ಸ್ ಒಟ್ಟಿಗೆ ನೋಡಿರೋದು ನಿಮ್ಗೆ ಯಾವ ತರ ಇದೆ, ವೈಬ್ ಯಾವ ತರ ಇದೆ?
ಹೌದು, ನಾನು ಬಿಟ್ಸ್ ಅಂಡ್ ಪೀಸಸ್ ಅಲ್ಲಿ ನೋಡಿದ್ದೆ, ಪೂರ್ತಿಯಾಗಿ ಚಿತ್ರ ನೋಡಿರ್ಲಿಲ್ಲ. ಇವತ್ತು ಜನ ನಗ್ತಿದ್ರು, ರಿಯಾಕ್ಟ್ ಮಾಡ್ತಿದ್ರು. ಸೊ ಅದು ಬಹಳ ಬಹಳ ಖುಷಿ ಆಯ್ತು. ನಮ್ ಚಿತ್ರನ ಜನ ಇಷ್ಟಪಟ್ಟಾಗ, ರಿಯಾಕ್ಷನ್ ಕೊಟ್ಟಾಗ ಅದಕ್ಕಿಂತ ಸಂತೋಷ ಇನ್ಯಾವ್ದು ಇಲ್ಲ ಅಂತ ಕಾಣುತ್ತೆ.
ಹೇಳಿ ಹೇಳಿ ಸರ್. ಅದ್ಭುತವಾಗಿದೆ. ಲಾಸ್ಟಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ ಬಗ್ಗೆನೇ ಒಂದು ಒಳ್ಳೆ ಅಭಿಪ್ರಾಯ ಮೂಡುವಂತ ಒಂದು ಸಿನಿಮಾ. ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಿಗೆ ಸಿನಿಮಾನ ಸಪೋರ್ಟ್ ಮಾಡಿ. ಇಂಪಾರ್ಟೆಂಟ್ ಮೌತ್ ಪಬ್ಲಿಸಿಟಿನೇ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀವಿ. Thank you very much.
ಆಮೇಲೆ ಇನ್ನೊಂದು ಹೇಳ್ಬೇಕು, ನಮ್ಮ ಕರ್ನಾಟಕದಲ್ಲಿ ಹಳ್ಳಿಯ ಒಂದು ವಿಶೇಷತೆ ತಗೊಂಡ್ರೆ ಪ್ರತಿ 20 ಕಿಲೋಮೀಟರ್ಗೂ ಅಲ್ಲಿ ಅಲ್ಲಿಯ ಭಾಷೆ ಒಂದು ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತಾ ಹೋಗುತ್ತೆ. ಈ ಹಾಗೇನೆ ಚೇಂಜು ನಮ್ಮ ಆನೇಕಲ್ ಭಾಷೆ ಒಂದು ಸ್ವಲ್ಪ ಚೇಂಜ್ ಆಗಿರ್ತದೆ. ಸೊ ಈ ಒಂದು ಲ್ಯಾಂಗ್ವೇಜಲ್ಲಿ ಒಂದು ಸಿನಿಮಾ ಮಾಡೋದು ಅದು ಒಂದು ದೊಡ್ಡ ಧೈರ್ಯನೇ ಬೇಕು ಸಿನಿಮಾ ಮಾಡೋದಕ್ಕೆ. ಪ್ರತಿಯೊಂದು ಡಬ್ಬಿಂಗಲ್ಲಾಗಲಿ, ಭಾಷೆ ಬರ್ದಿದ್ದವ್ರಿಗಾಗಲಿ ಅಲ್ಲಿಯ ಒಂದು ಸ್ಲ್ಯಾಂಗನ್ನು ಕೊಟ್ಟು ಡಬ್ಬಿಂಗ್ ಮಾಡೋ ಸ್ಟೈಲ್ ಇದೆಯಲ್ಲ, ಅದು ನಿಜಕ್ಕೂ ತುಂಬ ಕಷ್ಟ. ಸೊ ಅದನ್ನು ಪ್ರೀತಿ ಪಟ್ಟು ಇಷ್ಟೊಂದು ಅದ್ಭುತವಾಗಿ ಮಾಡಿದ್ದಾರೆ. ದಯವಿಟ್ಟು ನೀವೆಲ್ಲ ಬಂದರೆ ಈ ಥರ ಇನ್ನೊಂದಷ್ಟು ಪ್ರಾಂತ್ಯದ ಹಳ್ಳಿಯ ಭಾಷೆಯ ಸಿನಿಮಾಗಳನ್ನ ಮಾಡೋದಕ್ಕೆ ಒಂದು ಸ್ಫೂರ್ತಿ ಆಗುತ್ತೆ. ದಯವಿಟ್ಟು ಥಿಯೇಟ್ರ್ ಬಂದು ಸಿನಿಮಾ ನೋಡಿ, ನಾನು ಅದೇ ಕೇಳ್ಕೊಳ್ಳೋದು. ಯಾಕಂದರೆ ಇದು ಮೂರನೇ ಸಿನಿಮಾ. ನಾನು ಬಿಗ್ ಬಾಸಿಂದ ಬಂದಮೇಲೆ ನಮ್ಮ ರಕ್ಷೆ ಕೇಳಿದಾಗ ಮೂರನೇ ಸಿನಿಮಾ. ದಯವಿಟ್ಟು ನೀವು ಥಿಯೇಟ್ರಿಗೆ ಬಂದರೆ ನಿಜವಾಗ್ಲೂ ಈ ಸಿನಿಮಾ ಗೆಲ್ಲುತ್ತೆ. ಮೂರೂ ಸಿನಿಮಾಗಳು ಅದ್ಭುತವಾಗಿ ಮೂಡ್ ಬಂದಿದ್ದಾವೆ. ಇದು ಮೂರನೇ ಸಿನಿಮಾ ಅದ್ಭುತವಾಗಿದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ.
ಕೆಟ್ಟ ಮಾತ್ ಪಂಚ್ಗಳೆಲ್ಲ ಇದಾವಲ್ಲ, ಅವೆಲ್ಲ ಏನ್ ಈಸಿ ನಿಮ್ಗೆ ಏನ್ ಕಷ್ಟ ಆಗಿಲ್ಲ?
ಇಲ್ಲ, ಅದು ಮ್ಯೂಟ್ ಮಾಡ್ಕೊಂಡು ನೋಡ್ತಾರೆ ಅಷ್ಟೇ. ಅದು ಮ್ಯೂಟ್ ಆಗಿದೆ ಅಂತ ಅದು ಕೆಟ್ಟ ಮಾತೇನು ಇಲ್ಲ ಅಲ್ಲಿ. ಅಂದ್ರೆ ಆ ಸ್ಲ್ಯಾಂಗಲ್ಲಿ ನ್ಯಾಚುರಲ್ ಆಗಿ ಬರ್ತಕ್ಕಂಥ ಒಂದು ಸಣ್ಣ
ಸ್ಲ್ಯಾಂಗ್ ಅವ್ರ ಕಡೆ ಸ್ಲ್ಯಾಂಗ್.
Sir, ಒಂದೊಂದು ಪ್ರಾಂತ್ಯಕ್ಕೆ ಒಂದೊಂದು ತರ ಇರುತ್ತೆ.
ಪುಟ್ಟ ಎಲ್ಲ ಒಂದೊಂದು ಡೈಲಾಗ್ ಇದೆ ಅಷ್ಟೇ.
ಒಂದು ಇವಾಗ ಉತ್ತರ ಕರ್ನಾಟಕನೇ ಬೇರೆ ಇರುತ್ತೆ, ಮಂಡ್ಯ ಸ್ಲ್ಯಾಂಗೇ ಬೇರೆ ಇರುತ್ತೆ, ಇವಾಗ ಕೋಲಾರ ಸ್ಲ್ಯಾಂಗೇ ಬೇರೆ ಇರುತ್ತೆ. ಅಲ್ಲಲ್ಲಿಗೆ ಆ ಭಾಷೆಗೆ ಯಾವ್ದು ಬೋಗ್ಲ ಅಂದ್ರೂ ಕೂಡ ಅದಲ್ಲಿ ನ್ಯಾಚುರಲ್ ಅನ್ಸುತ್ತೆ ಅಷ್ಟೇ. ನಾವು ಹುಡ್ಕ ಏನೋ ಮಚ್ಚ ಎಲ್ಲೋಗಿದೆ ಅಂತ ಕೇಳೋರು ಇದ್ದಾರೆ.
ಈಗ ಥಿಯೇಟ್ರ್ ನೋಡಿದ್ರಲ್ಲ, ಚಿಕ್ಕದೊಂದು ಸಣ್ಣದೊಂದು ಒಂದು ಯಾವುದೋ ಒಂದು ಡೈಲಾಗ್ ಬಂದು ಹೋದ್ರು ಅದು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾವ್ರೆ, ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ.
ಆದ್ರೆ ಎಂಜಾಯ್ ಮಾಡ್ತೀವಿ.
ನಿಜವಾಗ್ಲೂ ಈ ಥರ ಒಂದು ಸಿನಿಮಾದಲ್ಲಿ ಫಸ್ಟ್ ಟೈಮು ನಾವು ಕಾಮಿಡಿ ಕಿಲಾಡಿ ಆಗಿರ್ಬೋದು, ಮತ್ತು ಬೇರೆ ಥರ ಒಂದು ಕಾಮಿಡಿನ ಅಲ್ಲದೆ ಒಂದು ಸೆಟಲ್ಡ್ ಆಗಿ ಒಂದು ಭಾಷೆ ಮೇಲೆ ಅಷ್ಟು ಪ್ರೀತಿ ಇಟ್ಕೊಂಡು ಒಂದು ಅದ್ಭುತವಾಗಿ ಅಭಿನಯ ಮಾಡಿರೋದು ಇದೇ ಫಸ್ಟ್ ಸಿನಿಮಾ ಅನ್ಸುತ್ತೆ.
ಇದೇ ಫಸ್ಟ್.
ನಾನಾಗಲಿ ಸಿದ್ದು ಆಗಲಿ ನಮ್ಮಲ್ಲಿ ಇರ್ತಕ್ಕಂಥ ಆರ್ಟಿಸ್ಟ್ಗಳೆಲ್ಲ ತುಂಬ ಚೆನ್ನಾಗಿದೆ. ನಾನು ಇದಕ್ಕಿಂತ ಇನ್ನೇನು ಹೇಳೋಕ್ಕಾಗಲ್ಲ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ಯಾಕಂದ್ರೆ ಇವಾಗ ಅಷ್ಟೇ, ಈಗ ನೋಡಿದ್ರ ಎಲ್ಲ ಬರೀ ದೊಡ್ಡ ದೊಡ್ಡವ್ರ ಸಿನಿಮಾನೇ ಥಿಯೇಟ್ರಿಗೆ ಬರ್ತಾ ಇರೋದು.
ದೊಡ್ಡ ದೊಡ್ಡವ್ರ ಸಿನಿಮಾ ಥಿಯೇಟ್ರಿಗೆ ಬಂದರೆ ಮಾತ್ರ ಜನಗಳು ಬರ್ತಾವ್ರೆ. ಈ ಥರ ಸಿನಿಮಾಗಳು ಬಂದಾಗ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ. ದಯವಿಟ್ಟು ಈ ಥರ ಸಿನಿಮಕ್ಕೂ ನೀವು ಥಿಯೇಟ್ರಿಗೆ ಬಂದು ನೋಡಿ, ಸಿನಿಮಾ ಹೇಗಿದೆ ಅಂತ ನೀವು ಕಮೆಂಟ್ ಸೆಕ್ಷನ್ ಮೂಲಕನೋ ಅಥವಾ ರಿವ್ಯೂ ಮೂಲಕನೋ ಕೊಡ್ಬೋದು. ಈ ಸಿನಿಮಾ 100 200% ಚೆನ್ನಾಗಿದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು.
ಮಾಧ್ಯಮದವ್ರ ಕೈಲೇ ಇರೋದು ಈ ಸಿನಿಮಾ. ನಿಜವಾಗ್ಲೂ ಒಂದ್ ಹೇಳ್ಬೇಕಂದ್ರೆ ಮಾಧ್ಯಮನೇ ಇಂಪಾರ್ಟೆಂಟ್. ಪ್ರತಿಯೊಬ್ರು ಮೊಬೈಲ್ ನೋಡ್ತಿರ್ತಾರೆ, ಆ ಮೊಬೈಲ್ಗೆ ತಲುಪಿಸೋ ಜವಾಬ್ದಾರಿ ನಿಮ್ದಾಗಿದೆ. ಖಂಡಿತವಾಗ್ಲೂ ತಲುಪಿಸ್ತೀರ ಅನ್ನೋ ಭರವಸೆ ನಮಗೂ ಇದೆ. ಒಂದು ನವೀನ್ ರೆಡ್ಡಿ ಸರ್ ಹೇಳಿದಾಗ ಈ ಕ್ಯಾರೆಕ್ಟರ್ ಒಂದು ಡಿಫ್ರೆಂಟ್ ಅಂತ. ಸಿದ್ದು, ನಿಮ್ ಕ್ಯಾರೆಕ್ಟರ್ ನೋಡಿದಾಗ ನಾವು ಮ್ಯೂಸಿಕ್ ಮಾಡೋಕ್ಕಿಂತ ಮುಂಚೆ ನಗಾಡ್ತಿದೀವಿ ಅಂತ. ಬಟ್ ಆ ಪಿಕ್ಲಿಂಗ್ ಕ್ಯಾರೆಕ್ಟರ್ ಇಷ್ಟು ದಿನ ನಾನು ಮಾಡ್ಕೊ ಬಂದಿರೋ ಕ್ಯಾರೆಕ್ಟರ್ ಇದೆ ಫಸ್ಟ್ ಒಂದು ಕ್ಯಾರೆಕ್ಟರ್ ಮಾಡಿರೋದು.
ಆಮೇಲೆ ಇನ್ನೊಂದೇನಂದ್ರೆ, ಇವನಿಗೆ ನಾನು ಡ್ರೈವರ್ ಆಗಿ ಕೆಲಸ ಮಾಡಿದ್ದೀನಿ ಅಲ್ಲಿ.
ಇಲ್ಲ,
ಇವನ್ನ ಕರ್ಕೊಂಡೋಗೋದು, ಕರ್ಕೊಂಬರೋದು, ಶೂಟಿಂಗ್ ಕರ್ಕೋಗೋದು, ಕರ್ಕೊಂಬರೋದು, ಆ ಥರ ಮಾಡಿದ್ದೀನಿ.
ನಮ್ಮ ಮಾನಸತ್ಗೆಗೆ ಒಂದು thanks ಹೇಳ್ಬೇಕು.
ಇವನ್ ಜಾಸ್ತಿ ಕ್ರೆಡಿಟ್
ಯಾಕೆಂದ್ರೆ ಈ KRS north bank ಅಲ್ಲಿ ಶೂಟಿಂಗ್ ಮುಗೀತಂದ್ರೆ ಇವ್ರ ಮನೆಗೆ ಹೊರಟಾಗ್ತಿತ್ತು. ಪ್ರತಿದಿನ ಚಿಕನ್, ಪ್ರತಿದಿನ ಮಟನ್, ಅದೇ ತರ ನೋಡ್ಕೊಂಡಿದ್ದಾರೆ.
ನೋಡಿ ನೋಡಿ, ನಾನು ಏನು ಕೊಡ್ಸಿಲ್ಲ ಅಂತಿದ್ರೆ
ಮಾನಸತ್ಗೆಗೆ thanks ಹೇಳ್ತೀನಿ. ಇಲ್ಲೇ
ಸೂಪರ್.
ಇಲ್ಲ ಮಾಡಿರೋದು ಹೇಳ್ಲೇಬೇಕಲ್ಲ.
ನೀವ್ ಒಬ್ರೇ ಹೇಳಿರೋದು ಇವತ್ತವರೆಗೂ.
ನೋಡಿ, ಏನು ಕೊಡ್ಸಿಲ್ಲ ಕೊಡ್ಸಿಲ್ಲ ಅಂತಿದ್ರೆ ಸಿದ್ದು ನೋಡಿ. Thank you Siddu.
ಅಲ್ಲ, ನಾನು Thanks ಅದ್ಕೆ ಹೇಳ್ಬೇಕು ನಾನು, ಇವನ್ಗೆಲ್ಲ ಇವ್ನ್ ಕರ್ಕೊಂಡು ಹೋಗೋದಷ್ಟೇ, ಸಾಕಿದ್ದೆಲ್ಲ ನಮ್ಮ ಅತ್ತಿಗೆರೆ
ಹೇಳ್ಕೊಟ್ಟಾಗೆಲ್ಲ ಹೇಳಿದ್ಯಾ ಅಂತ. ಪರ್ಫೆಕ್ಟ್.
ಆಮೇಲೆ ತುಂಬಾ ಅದ್ಭುತವಾಗಿ ಸಿನಿಮಾ ಮೂಡಿ ಬಂದಿದೆ. ದಯವಿಟ್ಟು ನೋಡಿ, ಥಿಯೇಟ್ರಿಗೆ ಬನ್ನಿ, ಅಷ್ಟೇ ಕೇಳ್ಕೊಳ್ಳೋದು.
ಅಷ್ಟೇ.
ತುಂಬಾ ಎಂಜಾಯ್ ಮಾಡಿದೀವಿ ಸರ್, ಸೆಟ್ಟಲ್ ಅಂತೂ ಎಂಜಾಯ್ ಮಾಡಿದೀವಿ.
ಸರ್, ನಿಮ್ ಕಡೆಯಿಂದ ಒಂದ್ ಸ್ವಲ್ಪ ಬೂಸ್ಟ್ ಮಾಡಿ.
ಒಂದು ಒಳ್ಳೆ ಒಂದು ರಿವ್ಯೂನ ಕೊಟ್ಟು ದಯವಿಟ್ಟು ಥಿಯೇಟ್ರಿಗೆ ಬಂದು ಜನ ನೋಡಿ. ಇದೊಂದು ಬಾಯಿಂದ ಬಾಯಿಗೆ ಹಬ್ದಾಗ ಮಾತ್ರ ಸಿನಿಮಾ ಸಕ್ಸಸ್ ಆಗ್ಲಿಕ್ಕೆ ಕಾರಣ. ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಥಿಯೇಟ್ರ್ ಬಂದು ಸಿನಿಮಾ ನೋಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು.
ಬನ್ನಿ ಮೇಡಮ್,
Thank you, ಧನ್ಯವಾದ.
Thank you.